ಸೊ lalbagh ಮುಖ್ಯ ದ್ವಾರ ಅಥವಾ lalbagh ಏನು ನಾರ್ತ್ ಗೇಟ್ ಅಂತ ಏನ್ ಹೇಳ್ತೀವಿ. ಸೊ ಈ ಒಂದು ಪ್ರವೇಶ ದ್ವಾರಕ್ಕೆ ಅತಿ ಅನತಿ ದೂರದಲ್ಲೇ ನಿಮಗೆ ಅತ್ಯಂತ ಒಂದು ಹಳೆಯ ಒಂದು ನಿಮ್ಗೆಲ್ಲರನ್ನು ಆಕರ್ಷಣೆ ಮಾಡ್ತಕ್ಕಂಥ ಫ್ಲೋರಲ್ ಕ್ಲಾಕ್ ಸಿಗುತ್ತೆ. ತಾವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಎಚ್ ಎಂ ಟಿ ವತಿಯಿಂದ ನಿರ್ಮಿತವಾದಂತಹ ಫ್ಲೋರಲ್ ಕ್ಲಾಕ್. ಸೊ ಬಹುಶಃ ಒಂದು ಶತಮಾನದ ಆ, ಕಾಲಂಚಿನಲ್ಲಿರ್ತಕ್ಕಂಥ ಈ ಒಂದು ಫ್ಲೋರಲ್ ಕ್ಲಾಕ್ ಆ, ಒಂದು ಏನು ರಾಜಾ ವೃತ್ತ ಅಂತಕ್ಕಂಥ ಅತ್ಯಂತ ಆಕರ್ಷಣೀಯವಾದಂಥ ಪ್ರೇಕ್ಷಣೀಯ ಸ್ಥಳದ lalbaghನ ಆಯ್ದ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿರ್ತಕ್ಕಂಥ ಈ ಒಂದು ಆ, ಏನು ಫ್ಲೋರಲ್ ಕ್ಲಾಕ್ ನಿರಂತರವಾಗಿ ಯಾವುದೇ ವ್ಯತ್ಯಯಗಳಾಗದಂಗೆ ಅದು ನಡ್ಕೊಂಡು ಬರ್ತಾನೆ ಇದೆ. ಸೊ ಇದಕ್ಕೆ ಬ- ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು lalbaghನ ಪ್ರಮುಖ ಆಕರ್ಷಣೆಗಳಲ್ಲಿ ಫ್ಲೋರಲ್ ಕ್ಲಾಕ್ ಕೂಡ ಒಂದು. ಸೊ ಇಲ್ಲಿ ತಾವು ನೋಡ್ತಾ ಇರೋ ಹಾಗೆ ಸೆವೆನ್ ಡ್ವಾರ್ಫ್ಸ್ ಮತ್ತೆ ಮಕ್ಕಳಿಗೆ ಒಂದು ಆಕರ್ಷಣೆಯನ್ನ ನೀಡಲಿಕ್ಕೆ ಕೆಲವು ಪ್ರಾಣಿಗಳ ವಿನ್ಯಾಸಗಳನ್ನು ಕೂಡ ಇಲ್ಲಿ ಮಿಳಿತಗೊಳಿಸಲಾಗಿದೆ. ಮತ್ತೆ ರಾಜಾ ವೃತ್ತ ಚಾಮರಾಜ ಒಡೆಯರವರ ಏನು ಪ್ರತಿಮೆ ಏನಿದೆ ಅದರ ಕೇಂದ್ರ ಸ್ಥಳದ ಮುಂದೆ ಇರ್ತಕ್ಕಂಥ ಈ ಒಂದು ಫ್ಲೋರಲ್ ಕ್ಲಾಕ್ ನಿಜಕ್ಕೂ ಕೂಡ lalbaghನ ಒಂದು ಪ್ರಮುಖ ಆಕರ್ಷಣೆಯಾಗಿ ಸರ್ವರನ್ನು ಸಹಸ್ರಾರು ಜನಗಳನ್ನ ಆಕರ್ಷಿಸುವಂತ ಒಂದು ತಾಣವಾಗಿದೆ.